ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಸೊ ಇವತ್ತು ನಾನು ಎಲ್ಲೋ ಕರ್ಕೊಂಡು ಹೋಗ್ತಾ ಇದ್ದೀನಿ ನಿಮ್ಮನ್ನು. ಎಲ್ಲಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಸೊ ನಮ್ಮ ಕುಟುಂಬದಲ್ಲಿ ಒಂದು ಎಂಗೇಜ್ಮೆಂಟ್ ಅಂದರೆ ನಿಶ್ಚಿತಾರ್ಥ ನಡೀತಾ ಇದೆ. ನನ್ನ ಮಾವನ ತಂಗಿ ಮಗಳ ಎಂಗೇಜ್ಮೆಂಟು. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಬೆಳಗ್ಗೆ ಟ್ರಾಫಿಕ್ ಜಾಸ್ತಿ ಇರುತ್ತೆ ಅಂಥೇಳಿ ಬೆಳಗ್ಗೆ ಬೇಗ ಬಿಟ್ವಿ ಮನೇನ. ಆದ್ರೂ ಸ್ವಲ್ಪ ಸ್ವಲ್ಪ ಟ್ರಾಫಿಕಲ್ಲೇ ನಾವು ಹೋಗ್ತಾ ಇರ್ತೀವಿ. ನನ್ನ ಪ್ರಕಾರ ಎಂಗೇಜ್ಮೆಂಟ್ ಇಲ್ಲ ನಿಶ್ಚಿತಾರ್ಥ ಅಂತಂದರೆ ಏನು ಗೊತ್ತಾ? ಎರಡು ಕುಟುಂಬಗಳು ಒಂದಾಗುವ ಮೊದಲನೇ ಹೆಜ್ಜೆ ಅಂತ ಹೇಳ್ಬೋದು ಅಲ್ವಾ? ಮತ್ತು ಇನ್ನೊಂದೇನಂತ ಹೇಳಿದ್ರೆ, ಹುಡುಗ ಹುಡುಗಿ ಹೊರಗಡೆ ಓಡಾಡೋಕ್ಕೆ ಒಂದು ಲೈಸೆನ್ಸ್ ಸಿಗುತ್ತೆ ಅಂತ ಅಲ್ವಾ?
ಜೋಡಿಗೆ ನೀವು ಶುಭಾಶಯ ಕಳಿಸಿ ಹಾರೈಸಿ. ಹಾಗೆ ಲಾಸ್ಟಲ್ಲಿ ಸ್ವಲ್ಪ ಶಾಸ್ತ್ರ ಇತ್ತು, ಸೊ ಅದನ್ನು ಮುಗಿಸಿ ಒಂದೆರಡು ಫೋಟೋಗಳನ್ನ ತೆಗೆಸ್ಕೊಂಡು ಊಟಕ್ಕೆ ಹೋಗೋಣ ಅಂತ ಬಂದ್ವಿ. ಊಟದಲ್ಲಿ ಏನೇನಿದೆ ಅಂತೆಲ್ಲ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಐಟಮ್ಸ್ ಜಾಸ್ತಿ ಇದ್ದಿದ್ದ ಕಾರಣ ಸ್ವಲ್ಪನೇ ಮಾಡೋಕ್ಕಾಯಿತು. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದೆ ಅಂತ ಹೇಳಿದ್ರೆ ತಪ್ಪದೇ ಲೈಕ್ ಮಾಡಿ ಮತ್ತು ನನ್ನ ಚಾನಲಿಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye.